ರಂಗಣ್ಣ, ಹೆಂಗೆ ಕೆ ಜಿ ಮಟನು? ನಮ್ಮ ಅಪ್ಪ ಕೇಳ್ಕೊಬರ ಕೇಳ್ದ. ನಮ್ಮ ಹತ್ರ ಮಗ ಗುಡ್ಡೆ ಬಾಡ್ಕನವ, ಏಳ್ನೂರ ಐವತ್ತು ರೂಪಾಯಿ ಕೆ ಜಿ. ಕಳ್ಳು ಬೋಟಿ ಎಲ್ಲಾನು ಮಿಕ್ಸ್ ಮಾಡಿ ಹಾಕಿರ್ತೀವಿ ನೋಡು ಅಲ್ಲಿ ಹಂಗೆ. ಸರಿ ಕಣಣ್ಣ, ನಮ್ಮ ಅಪ್ಪಂಗೆ ಹೇಳ್ತೀನಿ. ನಮ್ಮ ಮನೆಗೆ ಮಟನ್ ತಗೋತಾರಂತೆ, ಕೇಳ್ಕೆ ಬರಕ್ಕೆ ಹೇಳ್ತು ನಮ್ಮಪ್ಪ, ಅದಕ್ಕೆ ಬಂದೆ. ಹೋಗಂತ ಹೋಗು, ಹೇಳು. ಬರ್ಬೇಕಾರೆ ಕವರ್ ಇಲ್ಲ, ಬಟ್ಲು ತಗೊಬರಕ್ಕೆ ಹೇಳು. ಇಲ್ಲಿ ಕವರ್ಗಳಿಲ್ಲ, ತಂದಿಲ್ಲ ನಾವು. ಹೋಗಿ ಹೋಗಿ, ಹೊಸ್ತರ್ಕಿಗೆ ಒಗ್ಗರಣೆ ಹಾಕಿರಿ, ಬೇಗ ಬರಕ್ಕೆ ಹೇಳು, ಖಾಲಿ ಆಗುತ್ತೆ.
ಲೋ ರಂಗ, ಒಳ್ಳೆ ಮರಿ ತಂದಿದ್ಯಲ್ಲೋ, ಭಾರಿ ಪೈನಾಗೈತಲ್ಲೋ ಮಟನು. ಎಷ್ಟ್ ಕೊಡ್ತಂದ ಮರಿಯ?
ಹ್ಞೂಕಂತ ಬಾ ದೊಡಪ್ಪ, ನೀನ್ ಸರಿಯಾಗಿ ಹೇಳ್ದೆ. ಏನು ಬರೀ ರೇಟ್ ಕೇಳಕ್ಕಾಯ್ತದ ಸಂತೆಲಿ? ಎಲ್ಲ ಆಕಾಶಕ್ಕೆ ಹೋಗಿ ನಿಂತವೆ ಮರಿಗಳು. ಏನು ಹತ್ತು ಕೆ ಜಿ ಮರಿಗೆ ಹೇಳ್ತಾರೆ ಹದಿನೈದು ಸಾವಿರವ. ಮರಿ ಭಾರಿ ಇದು ಬರಿ ಆಗ್ಬಿಡ್ತು. ಅದಕ್ಕೆ ಕಳ್ಳು ಬೋಟಿ ಎಲ್ಲ ನಾಯ್ಕೆ ತೆಗಿ ಗುಡ್ಡೆ ಬಾಡಲ್ಲಿ ಕೊಡ್ತಾ ಇದ್ದೀನಿ. ಏಳ್ನೂರ ಐವತ್ತು ರೂಪಾಯಿ ಹಂಗೆ ಮಾರ್ತಿದ್ದೀನಿ ಕಂತ ಬಾ. ಎಷ್ಟು ಕೊಡ್ಬೋದು ಮರಿಗೆ? ಎಷ್ಟು ಕೆ ಜಿ ಬೀಳ್ತದೆ ಒಂದು ಅಂದಾಜು ಲೆಕ್ಕಾಚಾರ ಮಾಡಿ ಹೇಳು ಒಂದು.
ಏನು ಒಳ್ಳೆ ಕಡ್ದು ಮಡಗಿದ್ಯಪ್ಪ. ಏನ್ ಹಬ್ಬ ಹಬ್ಬ ಅಂದ್ರೆ ಒಂದ್ ಇಪ್ಪತ್ತೈದು ಕೆಜಿ ಮಟನ್ ಆಗ್ಬೋದು ಕಣ. ಎಷ್ಟ್ ಬೀಳ್ತ ಮರಿಗೆ? ಎಷ್ಟ್ ಕೊಟ್ಟ?
ನಾನು ನಾಟಿ ಮರಿ ತರೋಣ ಅಂತ ಹೋಗಿದ್ದೆ ಸಂತಿಗೆ. ನಾಟಿ ಮರಿ ರೇಟ್ ಕೇಳಿದ್ರೆ ಆಕಾಶಕ್ಕೆ ಹೋಗಿತ್ತು. ಒಂದು ಸಿಂಧೂರ ಹಿಡ್ಕೊಂಡು ನಿಂತಿದ್ದ ಅಲ್ಲಿ ಯಾರೋ ಒಬ್ಬ, ಸುಮಾರಿಗಿತ್ತು. ಎಳ್ಕ ಬಂದೆ, ಹದಿನೆಂಟು ಸಾವಿರ ರೂಪಾಯಿ ಕೊಟ್ಟೆ ನೋಡು. ಲಾಸ್ ಆಯ್ತದಾ?
ಏನ್ ಲಾಸ್ ಹಾಕಲ್ಲಕಂತೆ ತಗೋ. ನಮ್ಮ ಮಗ ಬೇರೆ ಬೆಂಗಳೂರಿಂದ ಬಂದ್ಬಿಟ್ಟವನೆ, ಮೊಮ್ಮಕ್ಳೆಲ್ಲ ಬಂದವೆ. ನಮ್ಗೊಂದ್ ಮೂರ್ ಕೆಜಿ ಕೊಡಪ್ಪ, ಮನೆ ಕೊಡ್ ಕಳಿಸ್ಬಿಡು. ತಗ ದುಡ್ಡ. ಏನ್ ಲಾಸ್ ಹಾಕಲಕ್ಕಂತೆ, ಏಳ್ನೂರ ಐವತ್ತರಂಗ್ ಮಾಡ್ತಾ ಇದೀಯ, ಕರೆಕ್ಟಾಗೈತೆ. ಚೆನ್ನಾಗಿರೋ ಮಟನ್ ಹಾಕ್ಕೊಡು ನಮ್ಗೆ. ನನಗ್ ಬೇರೆ ಹಲ್ಲಿಲ್ಲ, ಮೂಳೆ ಮೂಳೆ ಹಾಕ್ಬಿಟ್ಟಿಯ. ತಗೋ ದುಡ್ಡ ಇಟ್ಕೋ, ಕೊಡು, ಕೊಟ್ಟು ಕಳಿಸ್ಬಿಡು. ಯಾರ್ಗಾರು ಹುಡುಗರ ಕೈಲಿ ಕೊಟ್ಟು ಕಳಿಸು, ಮೂರ್ ಕೆ ಜಿ ಕೊಡು.
ಸರಿ ಕಂದ್ ಬಿಡ್ದೋಡಪ್ಪ, ಕೊಟ್ಟು ಕಳಿಸ್ತೀನಿ. ಯಪ್ಪನಾಗ ಹೋಗು, ಇಲ್ಲ ಅಂದ್ರೆ ಎಲ್ಲ ಆದ್ಮೇಲೆ ನಾನೇ ತಂದು ಕೊಟ್ಟು ಬರ್ತೀನಿ.
ಸರಿ ಆಯ್ತು, ನಿಂಗೆ ತಿರ್ಗಾಡ್ಕೊಂಡು ಅಂಗಡಿ ತಕ ಹೋಗಿ ಬರ್ತೀನಿ.
ಸಿದ್ಧ ಬಾರೋ, ಕಟ್ ಮಾಡು ಬೇಗ ಬೇಗ. ಎಲ್ಗ್ ಹೋಗಿದ್ದ? ಎಲ್ಲ ಮಟನ್ ಆರ್ಡರ್ ಕೊಟ್ಟು ಹೋಯ್ತವ್ರೆ. ನೀನು ಕಟ್ ಮಾಡು ಅಂದ್ರೆ ಒಂದು ನಾಲ್ಕು ಹೊಡೆದಿದ್ಯಾ, ಎಲ್ಲ ಎದ್ದು ಹೋಗಿದ್ಯಾ? ಬಾ, ಬೇಗ ಬೇಗ ಕಟ್ ಮಾಡೋಗು. ಹೋಗಿ ತೂಕ ಹಾಕ್ಬೇಕು, ತಗಡಿ ಬಟ್ಟು ತಗೊಬರ್ತೀನಿ. ಬೇಗ ಬೇಗ ಕಟ್ ಮಾಡು, ಹೋಗು ಹೋಗು.
ಏ ಸುಮ್ಮನಿರ್ಲಾರ ಹಂಗ, ಒಂದ್ ಬೀಡಿ ಸೇದ್ ಬರೋಣ ಅಂತ ಹೋದ್ರು ಬಿಡಲ್ಲ ಅಂತೀಯ ನೀನು. ಬೆಳಗ್ಗೆ ಏಳ ಹೊತ್ತಿಗೆ ಕರ್ಕೊಬಂದು ಕೂತಿದ್ಯಾ, ಹೊತ್ಲಂತೆ ಮಾಡ್ಕೊಡ್ಬೇಕು ಅಂತ. ಏ ಒಂದ್ ಬೀಡಿ ಸೇದ್ ಬಾರ್ದಾ, ಒಂದ್ ಹೊಲ್ ಕಡೆಗೆ ಹೋಗ್ಬಾರ್ದಾ? ಕೂತಂಗೆ ಕೂರಕಾಯ್ತದೆ ಅಲ್ಲ. ಕಟ್ ಮಾಡ್ತೀನಿ ಹೋಗು, ತರೋಗ್ ತಗಡೆ ಬಟ್ಟೆ ತರೋಗು. ಹ್ಞೂ ಬಾರಪ್ಪ ಆಯ್ತು, ಅದನ್ನೇ ಮಾತಾಡ್ಕೆ ನಿಂತ್ಕೊಬೇಡ, ಬಾ ಬಾ ಕೆಲಸ ಮಾಡ್ಬಾ, ನಾನು ಹೋಗಿ ಬರ್ತೀನಿ. ಸಿದ್ದಣ್ಣ ಮುಗೀತಾ ಮಟನ್ ಎಲ್ಲ ಕಟ್ ಮಾಡಿ? ಎಲ್ಲೋಯ್ತು ರಂಗಣ್ಣ? ನಮ್ಮ ಹುಡ್ಗನ್ ಕಳ್ಸಿದ್ದೆ, ಹೋಗು ನಿಮ್ಮ ಅಪ್ಪನ್ ಕಳ್ಸು, ಏಳ್ನೂರ ಐವತ್ತು ರೂಪಾಯಿ ಅಂತ ಹೇಳಿ ಕಳಿಸ್ತಂತೆ, ನಂಗೊಂದು ಎರಡು ಕೆ ಜಿ ಕೊಡು, ತೂಕಕ್ಕೆ ಹಾಕಿಸ್ಕೆ ಹೋಗೋಣ ಅಂತ ಬಂದೆ ನಾನು. ಎಲ್ಲೋಯ್ತು? ಹ್ಞೂ ಕಂದ್ ಬಾ ಮಗ, ಅವನು ತಗಡಿ ಬಡ್ತರಕ್ ಹೋಗ್ಯಾನಕಂತೆ ಬಾ. ಅಲ್ಲಿ ಗುಡ್ಡೆ ಹಾಕ್ಯವನಲ್ಲ ಅವು ಎರಡೆರಡು ಕೆ ಜಿ ಬಂದು ಯಾಕೆ ಈ ತಗಡಿ ಬಟ್ಟು ಯಾಕೋ ಸರಿಯಾಗಿ ವರ್ಕ್ ಆಗ್ಲಿಲ್ಲ ಏನೋ, ಅದಕ್ಕೆ ಇಟ್ಬಿಟ್ಟು ಹೋಗವನೆ. ಹ್ಞೂಕಂತೆ ಬಾ, ತಗೊಂಡೋಗಿವಂತೆ ನಿನ್ಗೂ ಕೊಡ್ತೇನಕಂತೆ. ಇದ್ಯಾಕ್ಲ ರಂಗ ಖಾಲಿ ಕೈಲೇ ಬಂದಲ್ಲ, ತಗಡಿ ತತ್ತೀನಿ ಅಂತ ಹೋಗಿದ್ದೆ? ಅಯ್ಯೋ ಅಲ್ಗ್ ಹೋದೆ ಕಣ, ಅಲ್ಲಿ ನಮ್ದೇ ಇನ್ನೂ ತೂಕ ಹಾಕಿಲ್ಲ ಅಂದ್ರು, ಅದಕ್ಕೆ ಬಂದೆ ವಾಪಸ್ಸು. ಏನ್ ಪುಟ್ಟಕ್ಕ, ನಿಮ್ಮ ಯಜಮಾನ್ರನ್ ಕಳ್ಸು ಅಂತ ಹೇಳಿ ಕಳ್ಸಿದ್ ನಿಮ್ಮ ಹುಡ್ಗಂಗೆ, ನೀನ್ ಬಂದಿದೀಯಲ್ಲ? ಅಯ್ಯೋ ನಮ್ಮ ಯಜಮಾನಪ್ಪ ಈಗ ಶುಂಠಿ ಹಾಕಿದ್ವಲ್ಲ, ಅದಕ್ಕೆ ಮೈಕ್ರೋ ಜೆಟ್ ಮಾಡಕ್ ಹೋಗಾನೆ, ಅದಕ್ಕೆ ನಾನೇ ಬಂದಕ್ಕಂತೆ. ನಂಗೊಂದು ಎರಡು ಕೆ ಜಿ ಮಟನ್ ಹಾಕೊಡು. ದುಡ್ಡು ತಂದಿದ್ಯಾ ಇಲ್ಲ ಕಡೆ ಗಿಡ ಹೇಳಕ್ ಬಂದಿದ್ಯಾ? ಇಲ್ಲಿ ನಾನು ಸಾಲ ಸೂಲ ಮಾಡ್ತೀನಿ ಕಣವ ಮರಿಯ, ಆಮೇಲೆ ಕಡ ಬರ್ಸಿ ಹೋಗ್ಬೇಡಿ, ನಾನು ಮನೆ ತಕ್ಕೆಲ್ಲ ಅಲ್ಲಿ ಹಾಕಲ್ಲ ಆಮೇಲೆ. ಅಯ್ಯ ಕಡ ಏನಿಲ್ಲ ಕಂತಕ, ನಮ್ಮ ಯಜಮಾನ್ ಬಂದೆ ಅಟ್ಕೆ ಕೊಡ್ತೀನಿ, ಬೀರಲ್ಲಿ ಇಟ್ಬಿಟ್ಟು ಹೋಗ್ಯಾರೆ, ನೀ ಕೊಡು, ಅವ್ರು ಹೊಲ್ತಕ್ ಹೋಗ್ಯಾರಕಂತೆ, ನೀನ್ ಬಂದೆ ಅಡ್ಕೆ ಕೊಡ್ತೀನಿ ನಾನು. ವಾ ನಿಂದೊಳ್ಳೆ ಸರಿ ಆಯ್ತು. ಇಲ್ಲಿ ಕ್ಯಾಶ್ ಮೇಲೆ ಅಂತ ಕೊಡ್ತಂದಿರ್ತೀನಿ ನಾನು, ಕಡೆ ಕೊಡ್ತೀನಿ ಅಂತ ಹೇಳಿದಿನಾ? ನೀನ್ ಹಿಂಗೆ ಎಲ್ಲರೂ ಹಿಂಗೆ ಹಿಂಗೆ ಹೇಳೋದ್ರೆ ನಾನು ಎಲ್ಲಿ ಕೊಡ್ಲಿ ದುಡ್ಡ? ನನ್ ಹಿಂಗೆ ಗೊತ್ತಿಲ್ಲ ಕಣವ, ಸಂಜೆ ಹೊತ್ತಿಗೆ ತಂದು ಕೊಟ್ಬಿಡ್ಬೇಕು. ಅಲ್ಲಿ ಗುಡ್ಡೆ ಹಾಕಿದ್ದೀನಲ್ಲ ಅದು ಎರಡೆರಡು ಕೆ ಜಿ ಮಟನು ತಗೋಬಾ ಇಲ್ಲಿ, ಇದೇ ಒಂಚೂರು ಮಿಕ್ಸರ್ ರೆಡಿ ಮಾಡಿ ತೂಕ ಮಾಡಿ ಕೊಡ್ತೀನಿ. ಓ ಸರಿ ಕಣ್ ತಕೋ, ನೀನು ಇದು ಮಾಡಬೇಡ, ನಿನ್ ಸಂಜೆನೋ ನಿನ್ ಮನೆ ತಕ ಬರಬೇಡ ನೀನು, ನಾನೇ ತಂದು ಕೊಡ್ತೀನಿ. ಸಂಜೆ ಆಗೋದ್ರೊಳಗಡೆ ಏನು ನಮ್ಮ ಯಜಮಾನ್ರ ಹೊಲದಿಂದ ಬಂದೆ ಅಡ್ಗೆ ತಂದು ಕೊಡ್ತೀನಿ, ಸಂಜೆ ತನಕ ನೀನೇನು ಕಾಯ್ಸಕ್ಕಲ್ಲಕಂತ ಯಾಕೆ ಕೊಡು. ಹ್ಞೂ ಸರಿ ಸರಿ ನೋಡೋಣ ತಗೋ, ಸಂಜೆ ಆಯ್ತದ ಒತ್ತರ ಆಯ್ತದ ನೋಡ್ತೀನಿ. ಅಯ್ಯ ಮಾತಾಡಿವಂತೆ ಕೊಡ್ಲಾ, ತೂಕ ಹಾಕಿ ಅಲ್ಲಿ ಕೊಡ್ತಾಳೆ, ಎಲ್ಗೋಯ್ತಾಳೆ, ಊರ್ ಮನ್ಸಲ್ವಾ ಅವಳು, ಕೊಡು ಕೊಡು. ನೀನ್ ಬಂದ್ಬಿಟ್ಟ ದೊಡ್ಡ ಇಂಪ್ಲೇಸ್ ಮಾಡಕ್ಕೆ, ಸಾಲ ಕೊಟ್ಟು ನೋಡಿದೀನಿ ಸುಮ್ ಕುತ್ಕ, ಎಷ್ಟು ಸತಿ ಸಾಲ ಕೊಟ್ಟು ಅನ್ಭವಿಸಿಲ್ವ ನಾನು? ಹ್ಞೂ ಚೆನ್ನಾಗೈತೆ, ನಂಗೆ ಇದೇ ಗುಡ್ಡೆ ಸಾಕು, ಬರ್ತೀನಿ ಬಿಡು, ತಗೊಂಡು ಹೋಯ್ತೀನಿ.
ಸರಿ ಕಣಣ್ಣ, ನಾನು ಹೋಯ್ತೀನಿ. ನಮ್ಮ ಯಜಮಾನ್ರು ಬಂದ ಇಟ್ಕೆ ದುಡ್ಡು ಕಟ್ ಕಳಿಸ್ತೀನಿ ಬಿಡು ನಮ್ಮ ಹುಡ್ಗನ ಕೈಲಿ. ಒಂದೂವರೆ ಸಾವಿರ ರೂಪಾಯಿ ಆಯ್ತದೆ. ಹ್ಞೂಕಂತೆ ತಗೋಗೋ, ಅವ್ನು ಸಾಲ ಮಾಡ್ಯಾನೆ, ಬೇಕು ಕೊಟ್ಟು ಕಳ್ಸು ಒತ್ಲಂತೆ, ಇಲ್ಲಾಂದ್ರೆ ಕೀರಾಡ್ಬಿಡ್ತಾನೆ. ಸರಿ ಸರಿ ಹೋಗ್ ಹೋಗ್ ಆಯ್ತು. ಯಾರ ಯಾರ ಬೇಕಾದ್ರೆ ಹೇಳು ಬೇಗ, ಹಂಗೆ ಹೇಳಿ ಕಳ್ಸು ಆಯ್ತಾ? ಸರಿ ಆಯ್ತು ಬಿಡು, ಹೇಳ್ತೀನಿ. ತೂಕ ಹಾಕು ಅಂದ್ರೆ ನೀನು ಹಂಗೆ ಕೂತಿದ್ಯಲ್ಲ. ಎಲ್ಲರಿಗೂ ಮಟನ್ ಕೇಳ್ಕೊ ಬಂದಿದ್ದೀನಿ. ಆ ಪಟೇಲ್ರ ಶಂಕರಣ್ಣವ್ರಿಗೆ ಮನೆಗೆ ಹತ್ತು ಕೆ ಜಿ ಬೇಕಂತೆ. ಆಯ್ತು, ತೂಕ ಹಾಕ್ಬಿಟ್ಟು ಈ ಕಡೆ ಗುಡ್ಡೆ ಹಾಕಿದ್ಯಲ್ಲ, ಇದು ಕೊಟ್ಬಿಡೋಣ ಬಿಡೋತಿಗೆ. ಹತ್ತು ಕೆ ಜಿ ಅವ್ರಿಗಂತೆ, ಇನ್ನು ಮಿಕ್ಕಿದ್ ಬಂದವ್ರಿಗೆಲ್ಲ ಕೊಡೋಣ. ನಮ್ಮ ನಮ್ಮ ತಾ ದೊಡ್ಡಪ್ಪರೇ ಹೇಳೋಗೈತೆ, ಅದಕ್ಕೊಂದು ಮೂರು ಕೆ ಜಿ ಬೇಕಂತೆ. ನಿಂಗೆ ಎಷ್ಟು ಕೆ ಜಿ ಬೇಕು ಇನ್ನು ಮಿಕ್ಕಿದ್ ತಗೊಂಡು ಕೊಡೋಣ ಬಿಡೋತಿಗೆ. ಹೋಗೋಣ ನಡಿ ನಡಿ, ಬೇಗ ತೂಕ ಹಾಕು. ಅಮ್ಮ ಶಾರದಮ್ಮ ಏನ್ ಬಂದಲ್ಲ? ಏ ನಮ್ಮ ಪುಟ್ಟ ಇಲ್ಲಿ ಮರಿ ಕಡಿತಾರೆ ಕಂತ ಹೋಗು ಅಂತ ಅನ್ಲಕಂತೆ. ನಮ್ಗೊಂದ ಎರಡು ಕೆ ಜಿ ಮಟನ್ ಬೇಕಿತ್ತು ಕಂತ ಹಾಕು. ನಮ್ಮ ಹುಡ್ಗ ಎಲ್ಲಾರು ತರಗಮ್ಮ ಅಂದ. ನಾನು ನೆನ್ನೆಲೆ ಹೇಳೋಣ ಅನ್ಕಂಡೆ, ಯಾವನೇನು ಹೇಳಲಿವಲ್ಲ, ಅದಕ್ಕೆ ಸುಮ್ಮನೆ ಇದ್ದೆ. ಈಗ ನಮ್ಮ ಪುಟ್ಟಂಗಂದ್ಲು, ಇಲ್ಲಿ ಹೋಗಿ ರಂಗನ್ ಕಡ್ದವನೆ, ಯಾರಿಗಾರ ಇದ್ರೆ ಏಳು ಅಂದವನೇ ಕಂತೆ, ಏಳು ಹಾಕು ನಮ್ಗೊಂದು ಎರಡು ಕೆ ಜಿ ಹಾಕೊಡಪ್ಪ. ಹ್ಞೂ ಸರಿ ಆಯ್ತು, ಏಳ್ನೂರ ಐವತ್ತು ರೂಪಾಯಿ ಕಣವ ಕೆ ಜಿ, ಕಡಿಮೆ ಗಿಡಿಮೆ ಇಲ್ಲ. ಅಲ್ಲಿ ಗುಡ್ಡೆ ಹಾಕಿದೀವಲ್ಲ ಹಂಗೆ ಕಳ್ಳು ಬೋಟಿ ಎಲ್ಲನೂ ಒಟ್ಟಿಗೆ ಹಾಕೊಡ್ತೀವಿ, ಏಳ್ನೂರ ಐವತ್ತು ರೂಪಾಯಿ ಕೆ ಜಿ. ನೋಡ್ಬೇಕಾದ್ರೆ ಅಲ್ಲಿ ಹಾಕಿದೀವಲ್ಲ ಎರಡು ಕೆ ಜಿ ತಗೋ, ಎಲ್ಲ ಖಾಲಿ ಆಯಿತು, ಇನ್ಯಾರಿಗೂ ಹೇಳ್ಬೇಡ, ಮಟನ್ ಎಲ್ಲವ ಖಾಲಿ ಆಯಿತು, ಇನ್ಯಾರಿಗೂ ಹೇಳ್ಬೇಡ, ಎಲ್ಲ ಆರ್ಡ್ರ್ ಆಗೈತೆ. ನೀನು ಲಾಸ್ಟಾಗಿ ಬಂದಿದ್ಯಾ ಹೆಂಗೋ ಅಥವಾ ಅದೇ ನಿಂಗೆ ಎರಡು ಕೆ ಜಿ ಕೊಡ್ತಾಯಿದ್ದೀವಿ ಆಯಿತಾ? ಮತ್ತೆ ದುಡ್ಡು ಈಗಲೇ ತರ್ಬೇಕು, ಕೊಟ್ಬಿಡ್ಬೇಕು, ಲೇಟು ಕಡ ಗಿಡ ಅನ್ನೋಕ್ಕಾಗಲ್ಲ. ಹ್ಞೂ ಕಂತ ತಗೋ, ಕ್ಯಾಶ್ನ ಕೊಡ್ತೀನಿ, ನಾನೇನು ಕಡೆ ಹೇಳಕ್ ಹೋಗಲ್ಲ. ನಮ್ಮ ಹುಡುಗ ಕ್ಯಾಶ್ನ ಕೊಟ್ಟನಕಂತೆ ತಗೋ, ಕ್ಯಾಶ್ ಕೊಡ್ತೀನಿ, ಹಾಕು ನನ್ಗೊಂದು ಎರಡು ಕೆ ಜಿ ತಗೋ. ದುಡ್ಡು ಹಿಡ್ಕ, ಒಂದೂವರೆ ಸಾವಿರ ರೂಪಾಯಿ ಐತೆ, ಮಡಿಕ ಹಾಕ್ಬಿಟ್ಟು ಕೊಡು, ತೂಕ ಹಾಕಿ. ಹ್ಞೂ ಸರಿ ಬಿಡು, ಆಯ್ತು ಕೊಡ್ತೀನಿ. ನೀನು ಕೈ ಮೇಲೆ ಕ್ಯಾಶ್ ಕೊಟ್ಟಿದ್ಯಾ ತಗ. ಅಲ್ಲಿ ಗುಡ್ಡೆ ಹಾಕಿದ್ನಲ್ಲ ಅವೆಲ್ಲ ಎರಡು ಎರಡು ಕೆ ಜಿ ಮಟನ್, ಒಂದು ಗುಡ್ಡೆ ನಿಂಗೆ ಆಗ್ಬೇಕು, ಒಂದು ಗುಡ್ಡೆ ತಗೋ. ಹ್ಞೂ ಬಿಡು, ಇದೇ ಚೆನ್ನಾಗೈತೆ, ನಾನು ಇದನ್ನೇ ತಗೋತೀನಿ. ಹ್ಞೂ ಸರಿ ಆಯ್ತು ಬಿಡು. ಹಾಂ ಸೀದಾ ನಡಿ, ಇದನ್ನ ತೂಕ ಹಾಕು, ಪಟೇಲ್ರ ಮನೆಗೆ ಕೊಟ್ಬಿಟ್ಟು ಬರ್ತೀನಿ, ನಾವು ಹೋಗೋಣಂತೆ. ಹ್ಞೂ ಸರಿ ಬಿಡ, ನನಗೊಂದು ಎರಡು ಕೆ ಜಿ ತಗೋತೀನಿ, ಸಾಕು ನನಗೆ ಎರಡು ಕೆ ಜಿ. ಹ್ಞೂ ನಡಿ ಹೋಗೋಣ, ಮಿಕ್ಕಿದ್ ನೀನು ಮಡಿಕೊಳ್ಳುವೆ, ಸಾಕು ನನಗೆ ಎರಡು ಕೆ ಜಿ ತಗೋತೀನಿ, ನಡಿ ತೂಕ ಹಾಕ್ಬಿಟ್ಟು ಹೋಗೋಣ.
ಓ ರಂಗಣ್ಣ, ನಾನೇ ಯಾ ಹುಡುಕ್ಕೊಂಬತ್ತಿದ್ದೆ ನಿನ್ನ, ದುಡ್ಡು ಕೊಟ್ಟು ಬರೋಣ ಅಂತ. ತಗ ನಿಮ್ಮ ಯಜಮಾನಪ್ಪ ತಗ ಬಂದ ದುಡ್ಡ, ಈಗ ಹೊಲ್ತಿಂದ ಈಗ ಬಂದಾನೆ. ತಾ ದುಡ್ಡ ಕೊಡು ಅಂತ ಹೇಳ್ತು, ನಾನು ಈಗ ಬಂದೆ ತಗೋ, ನಾನೇ ಬರೋಣ ಅನ್ಕೊಂಡಿದ್ದೆ, ತಗೋ ತಗೋ. ಹ್ಞೂ, ನಾನುವೇ ಸಾಲ ಮಾಡಿ ತಂದಿದ್ದೀನಿ ಕಣ್ಮಗ ಮರಿಯ, ನೀನೊಂದು ಈಗ ತಗೋಗಿ ದುಡ್ಡ ಎಲ್ಲರಿಗೂ ಕೊಡ್ಬೇಕು. ನಾನುವೇ ನಾನು ಕಡ ಮಾಡ್ಕೊಂಡು ಸಂತಿಗೆ ಹೋಗಿ ತಂದಿದ್ದಲ್ವಾ, ಬೇಜಾರು ಮಾಡ್ಕೋಬೇಡ, ಹಿಂಗೆ ಬಂದ್ಬಿಟ್ರಲ್ಲ ಮನೆ ತಕೆ ಅಂತ. ಏ ಬೇಜಾರು ಎಂತತ್ತೆ, ತಕೋ, ಕೊಡೋದು ಕೊಡ್ಬೇಕಲ್ವಾ. ನೀನೇನು ಪುಸ್ಕಟ್ಟೆ ಬಂದಿರ್ತ ನಿಂಗೆ ತಾನೇ, ನೀನುವೇ ಅಂತ ಇಸ್ಕೊಂತಾನೆ ಹಾಕಿದ್ಯಾ, ತಗೋ ಯಾರಿಗಾದ್ರೂ ಕೊಡೋದೇ. ಭಾರಿ ಚೆನ್ನಾಗಿರೋ ಮಟನ್ ಕೊಟ್ಟಿದ್ಯಾಕಂತ ತಗೋ, ಒಳ್ಳೆ ಚೆನ್ನಾಗೈತೆ ಮರಿ. ನಮ್ಮ ಯಜಮಾನ್ರಂಗ ಅಂದ್ರು ಭಾರಿ ಚೆನ್ನಾಗೈತೆ ಮಟನು ಅಂತ. ಹ್ಞೂ, ನಮ್ಮ ಹುಡುಗರು ಹಂಗ ಅಂದು, ಭಾರಿ ಚೆನ್ನಾಗೈತೆ ಕಣಮ್ಮ ಮಟನು, ಒಳ್ಳೆ ಮರಿ ತಂದವ್ರೆ ಅಂತ ಅಂದು. ಬಾ ಊಟ ಮಾಡ್ಕೊಂಡು ಹೋಗಿವ್ರಿ ಬಾ, ಒಳ್ಳೆ ಮಟನ್ನು ವೇಸ್ಟ್ ಮಾಡಿ ಅಡುಗೆ ಮಾಡಿದಕ್ಕೆ ಬಾ, ಮುದ್ದೆ ತಿರುಗಿ ಇಟ್ಟಿದ್ದೀನಿ, ಈಗ ಉಂಡವೆ ನಮ್ಮ ಐಕ್ಳುವೆ, ಬಾ ಊಟ ಮಾಡ್ಕೊಂಡು ಹೋಗಿ ಬಾ. ಅಯ್ಯೋ ಊಟ ಏನು ಬೇಡ, ನಮ್ಮಲ್ಲೂ ತಕೋಗಿದ್ದೀನಿ, ಮಾಡಿದ್ದೀನಿ, ಊಟ ಮಾಡಿ. ಅದಕ್ಕೆ ಬಂದೆ, ಹಿಂಗೆ ತಿರ್ಗಾಡ್ಕೆ ಹೋಗ್ತಿದ್ದಲ್ಲ, ದುಡ್ಡು ಇಸ್ಕೊ ಹೋಗೋಣ ಅಂತ ಬಂದೆ. ಸರಿ ಆಯ್ತು, ಬರೋದಾ, ಹೋಯ್ತೀನಿ ನಾನು. ನನ್ನ ಕರಿಯೋದಂಗಿರ್ಲಿ, ನಮ್ಮ ವಿಡಿಯೋ ನೋಡಕ್ಕೆ ಬಂದವರಲ್ಲ ಅವರೆಲ್ಲರೂ ಕರೀರಿ, ಮಟನ್ ಊಟಕ್ಕೆ ಬರಲಿ, ಒಳ್ಳೆ ಯುಗಾದಿ ಬಾಡು ಊಟಕ್ಕೆ. ಅವರೆಲ್ಲ ಕರೆದು ಹೊಟ್ಟೆ ಉಣ್ಕೊ ಹೋದ್ರೆ ನಮ್ಗೆ ಅದೇ ಸಂತೋಷ. ಎಲ್ಲರೂ ಬನ್ನಿ, ಎಲ್ಲ ನಮ್ಮನೆಗೆ ಊಟಕ್ಕೆ, ಒಳ್ಳೆ ವರ್ಷ ತೊಡಕು ಮಾಡಿದ್ವಿ ಯುಗಾದಿಗೆ. ಹ್ಞೂ ಅದು ಸರಿ, ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಿದ್ರೆ ಎಲ್ಲರೂ ಮಟನ್ ಊಟಕ್ಕೆ ಬನ್ನಿ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಿರಿ. ಓ ಮರ್ತ್ಬಿಟ್ಟೆ ನಾನು. ನೀವು ಎಲ್ಲರೂ ಬನ್ನಿ, ಮಟನ್ ಊಟಕ್ಕೆ ಬನ್ನಿ. ಹಂಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಚೆನ್ನಾಗಿ ಬಂದಿದೆಯಾ ಏನು ಅಂತ ಕಮೆಂಟ್ ಮಾಡಿ ಹೇಳಿ. ನಮ್ಮ ತಪ್ಪೇನಾರ ಆಗಿದ್ರೆ ತಿದ್ಕೋತೀವಿ ನೆಕ್ಸ್ಟು.